ಹಾಜಬ್ಬರು ಕಿತ್ತಳೆ ಮಾರ್ತಾ ಇದ್ದವರು ಮಂಗಳೂರಿನ ಹಳೆ ಬಸ್ ಸ್ಟ್ಯಾಂಡ್ ಮತ್ತು ಮಿಲಾಗ್ರೀಸ್ ಲೈನಲ್ಲಿ. ಒಂದ್ಸಲ ಏನಾಯ್ತಂದರೆ, ವಿದೇಶಿಯ ಒಂದು ಕಪಲ್ ಅವರಲ್ಲಿ ಒಂದು ಯಾವುದೋ ಒಂದು ಭಾಷೆಯಲ್ಲಿ ಆರೆಂಜಿಗೆ ಎಷ್ಟು ಅಂತ ಕೇಳಿದರು. ಇವರಿಗೆ ಅರ್ಥ ಆಗಲಿಲ್ಲ. ಮತ್ತೆ ಊಹಿಸ್ಕೊಂಡ್ರು ಅದು ಇಂಗ್ಲೀಷ್ ಆಗಿರ್ಬೋದು ಅಂತ. ಅವರಿಗೆ ಮುಜುಗರ ಆದ್ದಕ್ಕೆ ಅವರು ಮನಸ್ಸಲ್ಲಿ ಅಂದ್ಕೊಂಡ್ರು, ನನಗೆ ಮುಜುಗರ ಆಗಿದೆ, ನನ್ನ ಊರಿನ ಮಕ್ಕಳಿಗೆ ಮುಜುಗರ ಆಗಬಾರ್ದು, ಅದಕ್ಕೊಂದು ಶಾಲೆ ಬೇಕು, ನನ್ನ ಶಾ ಊರಿನ ಮಕ್ಕಳು ಶಾಲೆ ಓದಬೇಕು ಅಂತ. ಆ ಕನಸನ್ನೇ ಮನಸ್ಸಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದರು. ಒಂದು ಸಂದರ್ಭದಲ್ಲಿ ಅವರು ಬೆ ಜನರಲ್ಲಿ ಕೇಳ್ತಾ ಹೋದರು, ಶಾಲೆ ಸಿಗಬೇಕಿದ್ರೆ ಯಾರಲ್ಲಿ ಹೋಗಬೇಕು ಅಂತ. ಯಾರೋ ಹೇಳಿದರು ಶಾಸಕರ ಹತ್ರ ಹೋಗಬೇಕು ಅಂತ. ಆಗಿನ ಶಾಸಕರ ಬಳಿ ಹೋದರು. ಹೋಗಿ ನನ್ನ ಊರಿಗೆ ಒಂದು ಶಾಲೆ ಕೊಡಬೇಕು ಅಂತ ಹೇಳಿದರು. ಶಾಲೆ ಕೊಡೋದು ಸುಲಭ ಅಲ್ಲ ಅಂತ ಹೇಳಿದರು. ಆದರೂ ಇವರ ಎಂಥ ವ್ಯಕ್ತಿತ್ವ ಮತ್ತು ಇವರ ಆಶಯಕ್ಕೆ ಒತ್ತು ಕೊಟ್ಟು ಅಂದಿನ ಶಾಸಕರು ಅಂದಿನ ಶಾಸಕರು ಶಾಲೆಯನ್ನು ಮಂಜೂರು ಮಾಡಲಿಕ್ಕೆ ಲೆಟ್ರ್ ಕೊಟ್ಟರು ಜಿಲ್ಲಾ ಪಂಚಾಯತ್ಗೆ. ಆ ಲೆಟ್ರನ್ನು ನಮ್ಮ ಹಾಜಬ್ಬರ ಅವರೇ ಬಿ ಒ ಕಚೇರಿಗೆ ತಗೊಂಡು ಹೋದರು, ರಥಬೀದಿಯಲ್ಲಿದ್ದಂಥ ಬಿ ಒ ಕಚೇರಿಗೆ. ಆ ಶಾಲೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಇಸ್ವಿಯಲ್ಲಿ, ಅಂದರೆ ಜೂನು ಎರಡು ಸಾವಿರ ಜೂನು ಹದಿನೇಳು ಎರಡು ಸಾವಿರನೇ ಇಸ್ವಿಯಲ್ಲಿ ಶುರುವಾಯಿತು, ಮದರಸದಲ್ಲಿ ಶುರುವಾಯಿತು. ಮುಂದಿನ ವರ್ಷ ಅದಕ್ಕೆ ಹಾಜಬ್ಬರೇ ಮುತುವರ್ಜಿ ವಹಿಸಿ ಜಮೀನನ್ನು ರೂಢಿಸಿಕೊಂಡರು. ಬಿ ಎಚ್ ಅನಿಲ್ ಕುಮಾರ್ ಅವರಾಗಿ ಡಿ ಸಿ ಆಗಿದ್ದರು. ಅದೇ ವರ್ಷ ಎರಡು ಸಾವಿರದ ಇಪ್ ಒಂದರಲ್ಲಿ ಆಗಸ್ಟ್ನಲ್ಲಿ ಕಟ್ಟಡ ಮಂಜೂರಾಯಿತು, ಕಟ್ಟಡ ಆಯಿತು. ಮುಂದೆ ಅದು ಬೆಳೀತಾ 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 ಈಗ ಹೈಸ್ಕೂಲ್ ಇದೆ. ಅದರಲ್ಲಿ ಹತ್ತನೇ ತರಗತಿವರೆಗೆ ಆ ಪ್ರದೇಶದ ಮಕ್ಕಳು ಓದ್ತಾ ಇದ್ದಾರೆ. ಪ್ರೈಮರಿಯಲ್ಲಿ ತೊಂಬತ್ತೊಂಬತ್ತು ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡೆದರೆ ಹೈಸ್ಕೂಲ್ನಲ್ಲಿ ಈಗ ಎಪ್ಪತ್ತೇಳು ವಿದ್ಯಾರ್ಥಿಗಳಿದ್ದಾರೆ. ಇಡೀ ಬೇರೆ ಬೇರೆ ಪ್ರದೇಶಗಳಿಂದ, ಬೇರೆ ಬೇರೆ ದಾನಿಗಳಿಂದ, ಬೇರೆ ಬೇರೆ ಉದ್ಯಮಿಗಳಿಂದ, ಜೊತೆಗೆ ಸರ ತನ್ನ ಸಂಪರ್ಕದಲ್ಲಿರುವ ಮಂತ್ರಿ ಮಾನ್ಯರು, ಸಂಸದರು, ಶಾಸಕರಿಂದ ಆ ಶಾಲೆಗೆ ಬೇಕಾಗಿ ಅನುದಾನವನ್ನು ಅವರು ತಂದಿದ್ದಾರೆ. ಜೊತೆಗೆ ತನಗೆ ಬಂದಂಥ ಪ್ರಶಸ್ತಿಯ ಮೊತ್ತದಲ್ಲಿ ಒಂದಷ್ಟು ಭಾಗವನ್ನು ಅವರು ಆ ಶಾಲೆಯ ಅಭಿವೃದ್ಧಿಗೆ ಉಪಯೋ ಉಪಯೋಗಿಸಿದ್ದಾರೆ. ನನಗೆ ತಿಳಿದಿರುವಂತೆ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಲಕ್ಷದಷ್ಟು ಅನುದಾನವನ್ನು ಒಂದು ಸರ್ಕಾರಿ ಶಾಲೆಗೆ ಕ್ರೋಢೀಕರಿಸಿದಂಥ ಒಬ್ಬ ವ್ಯಕ್ತಿ ಇದ್ದರೆ ಅದು ಇಡೀ ದೇಶದಲ್ಲಿ harekala hajabba ಒಬ್ಬರೇ ಅಂತ ನನ್ನ ಅನಿಸಿಕೆ. ಆ ಕಾರಣಕ್ಕಾಗಿ ಇವತ್ತು ಅವರಿಗೆ ಪದ್ಮಶ್ರೀ ಸಿಕ್ಕಿದಾಗ ದಕ್ಷಿಣ ಕನ್ನಡದ ಜನತೆ, ಕರ್ನಾಟಕದ ಜನತೆ ಮಾತ್ರ ಅಲ್ಲ, ವಿದೇಶದಲ್ಲಿರುವಂಥ ಕರ್ನಾಟಕದ ಕನ್ನಡಿಗರು, ದಕ್ಷಿಣ ಕನ್ನಡದವರು, ಕಲಾವಿಭಾಗರು ಸಂಭ್ರಮಿಸ್ತಾ ಇದ್ದಾರೆ. ಮೊನ್ನೆ ಸಾಮಾಜಿಕ ಜಾಲತಾಣದಲ್ಲಿ ಹಾಜಬ್ಬರಿಗೆ ಬಂದಷ್ಟು ಪ್ರಚಾರ ಬೇರೆ ಯಾವ ವ್ಯಕ್ತಿಗಳು ಬರಲಿಲ್ಲ. ಅಂದರೆ ಅವರೆಲ್ಲ ದೊಡ್ಡ ಸಾಧಕರೇ, ಆದರೆ ಇವರ ಸರಳತೆ, ಇವರ ಮುಗ್ಧತೆ ಮತ್ತು ಇವರ ಪ್ರಾಂಜಲವಾದ ಸೇವೆ ಏನಿದೆ ಅದಕ್ಕೆ ಜನತೆ ಬಹಳ ದೊಡ್ಡ ಗೌರವವನ್ನು ಕೊಟ್ಟಿದ್ದಾರೆ. ಆ ಗೌರವ ಇವತ್ತು ಮುಂದುವರಿತಾ ಇದೆ. ಇವತ್ತು ಅವರಿಗೆ ಒಂದು ದಿನದಲ್ಲಿ ದಿನಪೂರ್ತಿ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಕಾರ್ಯಕ್ರಮಗಳು ನಿಗದಿಯಾಗಿದೆ. ಬೇರೆ ಬೇರೆ ಊರುಗಳಿಂದ ಅವರಿಗೆ ಫೋನ್ ಮಾಡ್ತಾರೆ, ಕಾರ್ಯಕ್ರಮಗಳಿಗೆ ಕರೀತಾರೆ. ಇವತ್ತು ಮುಂಜಾನೆಯಿಂದ ಮಸ್ಕತ್ತಿನಿಂದ ವಿದೇಶದಿಂದಲೂ ಅವರಿಗೆ ಕರೆ ಮಾಡಿದ್ದಾರೆ. ಆ ಕರೆಯನ್ನು ನಾನೇ ಸ್ವೀಕಾರ ಮಾಡಿದ್ದೀನಿ. ಹಾಗಾಗಿ ಸರಿಯಾಗಿ ಬಟನ್ ಹಾಕಿಕೊಳ್ಳದ, ಮುಂಡು ಅರ್ಧಕ್ಕೆ ಉಡುವ, ಐವತ್ತರಿಂದ ಐವತ್ತ ಐದು ಕೆ ಜಿ ತೂಗುವಂಥ ಹಾಜಬ್ಬ ಇವತ್ತು ವಿಶ್ವದಲ್ಲಿ ಬೃಹತ್ ವ್ಯಕ್ತಿಯಾಗಿ ಬೆಳೆದಿದ್ದಾರೆ. ಇದು ಅವರ ಶಿಕ್ಷಣ ಪ್ರೇಮ, ಕನ್ನಡದ ಪ್ರೇಮ, ಜೊತೆಗೆ ಅವರ ನಿಷ್ಕಲ್ಮಶವಾದ ಸಮಾಜಕ್ಕೆ ಸೇರಿಗೆ ಸಲ್ ಸಲ್ತಾ ಇರುವಂಥ ಅದ್ಭುತವಾದ ಗೌರವ ಅಂತ ನನ್ನ ಅನಿಪೆ ಅಭಿ. ಕನ್ನಡ ಶಾಲೆಗಳ ಉಳಿವಿಗಾಗಿ ಮತ್ತು ತನ್ನೂರಿಗೆ ತಂದ ಕನ್ನಡ ಶಾಲೆಯನ್ನು ಬೆಳೆಸಿದ್ದಕ್ಕಾಗಿ ಮತ್ತು ಅವರ ಶಿಕ್ಷಣದ ಸೇವೆಗಾಗಿ ಮಾನ್ಯ ಭಾರತ ಸರ್ಕಾರ ಹರೇಕಳ ಹಾಜಬ್ಬರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಘೋಷಣೆ ಮಾಡಿ ಮೊನ್ನೆ ತಾನೇ ಪ್ರದಾನ ಮಾಡಿದೆ. ಇಂಥ ಸಂದರ್ಭದಲ್ಲಿ ದಕ್ಷಿಣ ಕನ್ನಡದ ಜನ ಪುಳಕಿತರಾಗಿದ್ದಾರೆ. ಅವರು ಇವತ್ತು ಬಹಳಷ್ಟು ಬ್ಯುಸಿಯೆಸ್ಟ್ ಪರ್ಸನ್. ದಿನದಲ್ಲಿ ಅವರ ಮನೆಗೆ ಭೇಟಿ ಮಾಡುವವರ ಸಂಖ್ಯೆ ಬಹಳ ವಿಪರೀತವಾಗಿ ಹೆಚ್ಚಾಗಿದೆ. ಅವರಿಗೆ ಮಿನಿಟ್ ಮಿನಿಟ್ ಪ್ರೋಗ್ರಾಮಿಗೆ ಈಗ ಒತ್ತಡಗಳು ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಹಾಜಬ್ಬರನ್ನು ಕೊಟ್ಟಂಥ ದಕ್ಷಿಣ ಕನ್ನಡದ ಜನತೆ ಪುಣ್ಯಾತ್ಮರು ಅಂತ ನಾನು ಅಂದ್ಕೊಳ್ತೇನೆ. ನಮಗೆ ಕಡಲ ತೀರದ ಈ ಜಿಲ್ಲೆಗೆ ಕೋಡು ಬಂದಾಗೆ ಆಗಿದೆ. ಹಾಜಬ್ಬರದ್ದು ಬಹಳಷ್ಟು ಸರಳ ಜೀವನ, ಮತ್ತು ಮಗುವಿನ ಮುಗ್ಧತೆ, ಮತ್ತು ಪ್ರಾಂಜಲ ಮನಸ್ಸಿನ ಸಮಾಜ ಸೇವೆ, ಈ ಮೂರು ಕಾರಣಕ್ಕಾಗಿ ಅವರು ದೇಶದಲ್ಲಿ ವಿದೇಶದಲ್ಲಿ ಇವತ್ತು ಮಿಂಚುತ್ತಾ ಇದ್ದಾರೆ. ಇದು ನಮ್ಮ ಕನ್ನಡಿಗರ ಹೆಮ್ಮೆಯೂ ಹೌದು, ಭಾರತೀಯರ ಹೆಮ್ಮೆಯೂ ಹೌದು. ಪ್ರಸ್ತುತ ಕಾಲಘಟ್ಟದಲ್ಲಿ ಕನ್ನಡ ಸ್ಥಿತಿ ಶಾಲೆಗಳ ಸ್ಥಿತಿಗತಿ ಎಲ್ರಿಗೂ ಗೊತ್ತಿರುವಂಥದ್ದು. ಇತ್ತೀಚೆಗೆ ಸ್ವಲ್ಪ ಕೋವಿಡ್ನ ಕಾರಣಕ್ಕಾಗಿ ಸ್ವಲ್ಪ ಚೇತರಿಕೆ ಆಗಿದೆ. ಆದರೆ ವರ್ಷದಿಂದ ವರ್ಷಕ್ಕೆ ನಮ್ಮ ಸರ್ಕಾರಿ ಶಾಲೆಗಳು ಮುಚ್ಚುತ್ತವೆ, ಅದರಲ್ಲಿ ಮುಖ್ಯವಾಗಿ ಕನ್ನಡ ಶಾಲೆಗಳು. ಇಂಥ ಪರಿಸ್ಥಿತಿಯಲ್ಲಿ ತನ್ನ ಊರಿನ ಮಕ್ಕಳಿಗೆ ಬೇಕಾಗಿ ಸರ್ಕಾರಿ ಶಾಲೆಯೊಂದನ್ನು ತಂದು ಆ ಶಾಲೆಯನ್ನು ನನ್ನ ಶಾಲೆ ಅಂತ ಬೆಳೆಸಿದ ದೊಡ್ಡ ಹೆಗ್ಗಳಿಕೆ ಇದ್ದರೆ ಅದು ಹರೇಕಳ ಹಾಜಬ್ಬರಿಗೆ ಮಾತ್ರ. ಅವರ ಸೇವೆಯ ವಿವರಗಳನ್ನು ಹೇಳ್ತಾ ಇದ್ದರೆ ಎರಡು ಸಾವಿರದ ಇಸವಿ ಜೂನ್ ಹದಿನೇಳು ತಾರೀಕಿಗೆ ಅವರು ಅಂದಿನ ಶಾಸಕರ ಪ್ರಯತ್ನದಿಂದ ಹರೇಕಳದ ನ್ಯೂ ಪಡುಪು ಎಂಬಲ್ಲಿಗೆ ಒಂದು ಸರ್ಕಾರಿ ಶಾಲೆಯನ್ನು ತಂದರು. ಅದು ಮದರಸದಲ್ಲಿ ಆರಂಭ ಆಯಿತು. ಮುಂದಿನ ಹಂತದಲ್ಲಿ ಎರಡು ಸಾವಿರದ ಒಂದರಲ್ಲಿ ಅವರು ಆ ಶಾಲೆಗೆ ಜಮೀನನ್ನು ರೂಢಿಸಿಕೊಂಡರು. ಆಗಿನ ಜಿಲ್ಲಾಧಿಕಾರಿ ಬಿ ಎಚ್ ಅನಿಲ್ ಕುಮಾರ್ ಅವರ ಸಂಪರ್ಕ ಮತ್ತು ಸಹಕಾರದೊಂದಿಗೆ. ಅದೇ ವರ್ಷ ಕಟ್ಟಡ ಮಂಜೂರಾಯಿತು. ಆಗಸ್ಟ್ ಎರಡು ಸಾವಿರದ ಒಂದರಲ್ಲಿ ಕಟ್ಟಡ ಉದ್ಘಾಟನೆ ಆಯಿತು. ಮುಂದೆ ಬೆಳೀತಾ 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 ಅದು ಈಗ ಹೈಸ್ಕೂಲು ಹಂತಕ್ಕೆ ತಲುಪಿದೆ. ಪ್ರೈಮರಿಯಲ್ಲಿ ತೊಂಬತ್ತೊಂಬತ್ತು ಮಕ್ಕಳು ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಹೈಸ್ಕೂಲ್ನಲ್ಲಿ ಎಪ್ಪತ್ತೇಳು ವಿದ್ಯಾರ್ಥಿಗಳು ಶಿಕ್ಷಣ ಪಡೀತಾ ಇದ್ದಾರೆ. ಶಿಕ್ಷಣ ಪಡೆಯುವಂಥ ಬಹುತೇಕ ವಿದ್ಯಾರ್ಥಿಗಳು ಅಲ್ಲಿ ಬಡವರೇ ಅನ್ನೋದು ಬಹಳ ಮುಖ್ಯವಾದುದು. ಇಂಥ ಶಾಲೆಗೆ ಅವರು ಬೇರೆ ಬೇರೆ ಸೌಲಭ್ಯಗಳನ್ನು ಜೋಡಿಸಲಿಕ್ಕೆ ಬೇಕಾಗಿ ತನ್ನ ಬಹುಮಾನದ ಮೊತ್ತ, ಪ್ರಶಸ್ತಿಗಳ ಮೊತ್ತ, ಜೊತೆಗೆ ದಾನಿಗಳಿಂದ ಸಂಗ್ರಹ ಮಾಡಿದ್ದು, ಶಿಕ್ಷಣ ಪ್ರೇಮಿಗಳಿಂದ ಸಂಗ್ರಹ ಮಾಡಿದ್ದು, ಜೊತೆ ಜೊತೆಯಲ್ಲಿ ಸರ್ಕಾರದ ಬೇರೆ ಬೇರೆ ವಿಭಾಗದ ಅನುದಾನಗಳನ್ನು ಒಟ್ಟುಗೂಡಿ ಅವರು ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಲಕ್ಷ ರೂಪಾಯಿಗಳನ್ನು ತಂದಂಥ ಮಹಾನುಭಾವ. ಅವರ ಸೇವೆಗೆ ಸರಿಸಾಟಿಯಾದ ಇನ್ನೊಂದು ಸೇವೆ ಇಲ್ಲ. ಅವರು ತನ್ನ ಮನೆಯಲ್ಲಿ ಬಡತನ ಇದೆ, ತನ್ನ ಕುಟುಂಬದಲ್ಲಿ ಒಂದಷ್ಟು ಸಮಸ್ಯೆಗಳಿದೆ ಅಂತ ಯಾರಲ್ಲೂ ಹೇಳಿಕೊಳ್ಳುವುದಿಲ್ಲ. ಆದರೆ ನನ್ನ ಶಾಲೆಗೆ ಸಹಾಯ ಮಾಡಿ ಅಂತ ಹೋ ಹೋದಲ್ಲಿ ಬಂದಲ್ಲೆಲ್ಲ ಅವರು ಕೇಳ್ತಾರೆ. ನಾನು ಅವರ ಪ್ರಾಂಜಲ ಮನಸ್ಸಿಗೆ ಒಂದು ಉದಾಹರಣೆಯನ್ನು ಹೇಳಲೇಬೇಕು. ಅವರಿಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಘೋಷಣೆ ಆಯಿತು. ಅಂಥ ಸಂದರ್ಭದಲ್ಲಿ ಮಂಗಳೂರು ವಿಶ್ವವಿದ್ಯಾಲಯ ಕಾಲೇಜಿನಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಸಾಧಕರಿಗೆ ಸಂವಾದ ಅಂತ ಒಂದು ಕಾರ್ಯಕ್ರಮ ಏರ್ಪಾಡಾಗಿತ್ತು. ಆ ಕಾರ್ಯಕ್ರಮದ ಕೊನೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಬಸ್ಸು ಮಾಲಕ ಸಂಘದವರು ಅವರಿಗೆ ಧೋತಿ ಕೊಟ್ಟರು, ಶರ್ಟ್ ಕೊಟ್ಟರು, ಜೊತೆಗೆ ಅವರಿಗಾಗಿ ಒಂದು ಲಕ್ಷ ರೂಪಾಯಿಯ ನಗದು ಚೆಕ್ಕನ್ನು ಕೊಟ್ಟರು. ಮಾನ್ಯ ಹಾಜಬ್ಬರು ಕಾರ್ಯಕ್ರಮ ಮುಗಿದ ಮೇಲೆ ಕಾರ್ಯಕ್ರಮ ನಿರೂಪಕರಿಂದ ಮೈಕ್ ಮೈಕನ್ನು ತಗೊಂಡ್ರು. ತಗೊಂಡು ಹೇಳಿದರು, ನಾನು ನನಗೆ ಸನ್ಮಾನ ಮಾಡಿದಂಥ ಬಸ್ಸು ಮಾಲಕರ ಸಂಘಕ್ಕೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ, ಜೊತೆ ಜೊತೆಗೆ ನನಗೆ ಒಂದು ಲಕ್ಷ ರೂಪಾಯಿಯ ಚೆಕ್ ಕೊಟ್ಟಿದ್ದೀರಿ, ದಯಮಾಡಿ ಈ ಚೆಕ್ಕಿನಲ್ಲಿರುವ ನನ್ನ ಹೆಸರನ್ನು ಅಳಿಸಿ ಹಾಕಿ ನನ್ನ ಶಾಲೆಯ ಹೆಸರನ್ನು ಬರೆಯಿರಿ ಅಂತ ಹೇಳಿದರು. ಅಂಥ ಮಹಾನುಭಾವ ಹಾಜಬ್ಬ. ಅದಕ್ಕೆ ಅದೇ ಕಾರಣಕ್ಕಾಗಿ ಹಾಜಬ್ಬರು ದೊಡ್ಡವರಾಗಿದ್ದಾರೆ, ದೊಡ್ಡವರಾಗ್ತಾ ಇದ್ದಾರೆ, ವಿಶ್ವವ್ಯಾಪ್ತಿಯಾಗಿದ್ದಾರೆ ಅಂತ ಹೇಳಲಿಕ್ಕೆ.
ನನ್ನ ಬಾಲಿಗೆ ನಾನು ಹೇಳಿದರೆ ನನಗೆ ಒಂದು ಗಂಟೆ ಆದರೆ ಬೇಕು. ಈಗ ನನ್ನ ಬಾಲ್ಯದ ನಾನು ಮನಸ್ಸು ಮಾಡಿದರೆ ನನ್ನ ಜೀವಮಾನದಲ್ಲಿ ಇದು ಈ ಕನಸು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ನನ್ನ ತಾಯಿ ಭತ್ತ ಹೋಗೋ ಕಾಲ ಹುಟ್ಟಿದವನು, ತಾ ತಂದೆ ಬೋಣಿ ಹೋಗಲು. ನಾನೊಂದು ಮೊಲಿಮನೆಯಲ್ಲಿ ಹರೇಕಳ ಗಿರ್ಮ ಪಂಜಿಮಾಡಿಯಲ್ಲಿ ಹುಟ್ಟಿದವನು. ಸಾವಿರದ ಒಂಬೈನೂರ ಐವತ್ತೈದನೇ ಶತಮಾನದಲ್ಲಿ ಹುಟ್ಟಿದನು. ಆಗ ವಿದ್ಯಾಭ್ಯಾಸ ಪಡ್ಕೊಳ್ಳಲಿಲ್ಲ, ಇಂಟರ್ನೆಟ್ ಇರಲಿಲ್ಲ, ಮೊಬೈಲ್ ಫೋನ್ ಇರಲಿಲ್ಲ, ಸ್ಲೇಪು ಮನೆ ಇರಲಿಲ್ಲ, ಬೆಳಕು ಇರಲಿಲ್ಲ. ಬೆತ್ತಿಯಲ್ಲಿ ನಾನು, ನನ್ನ ತಾಯಿ, ನನ್ನ ಮನೆಯನ್ನು ನಾನು ಇದ್ದವನು. ಮತ್ತು ನಾನು ಬದಲಾವಣೆ ಕಂಡದ್ದು ಯಾವಾಗ ಅಂತ ಗೊತ್ತರೆ ಎಪ್ಪತ್ತು ಹದಿನಾಲ್ಕು ವರ್ಷ ಮುಂದೆ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು ಹರೇಕಳ ಗ್ರಾಮ ಪಂಜಿಮಾಡಿಯಲ್ಲಿ ನಾನು ಹುಟ್ಟಿದವನು. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು ಒಂದು ದೊಡ್ಡ ನರೆ ಬಂತು, ಮನೆ ಮಯಟ ಕೊಚ್ಚಿ ಹೋಯಿತು. ಸಾವಿರದ ಒಂಬತ್ತು ನೂರ ಎಪ್ಪತ್ತ ನಾಲ್ಕು ಜುಲೈ ಇಪ್ಪತ್ತಾರು ಶುಕ್ರವಾರ ದಿವಸ ಒಂದು ನಡ್ಡ ನರೆ ಬಂತು. ಆಗ ಹರೇಕಳ ಮನೆ ಮೊದಲು ನಾನು ಕಳ್ಳ ಬಟ್ಟೆ ಮೇಲೆ ಒಂದು ಸಣ್ಣ ಮನೆ ಗುಡಿಸಲಲ್ಲಿ ಇದ್ದೆ. ಆನಂತರ ಮನೆ ಮಟ್ಟ ಎಲ್ಲಿ ಹೋಯ್ತು, ನನ್ನವಲ್ಲಿ ಬಿಡಿಕೆ ಅಂತು. ಮತ್ತು ಸರ್ಕಾರ ಮುಖಾಂತರ ನಮಗೆ ನೆರವು ಸಿಕ್ಕಿತ್ತು. ಯಾರ ಬಟ್ಟೆ, ಯಾರ ತಂಚಿ, ಯಾರ ಪಾತ್ರ ಸರ್ಕಾರ ಮುಖ ಇತ್ತು. ಆ ಸಂದರ್ಭದಲ್ಲಿ ಎರಡು ಸಾವಿರ ಎರಡರಲ್ಲಿ ನಮಗೆ ಸನ್ಮಾನ್ಯ ನನ್ನ ಆಗಿನ ಶಾಸಕರು ಎ ಟಿ ಫರೀದವರು ನನ್ನ ಶಾಸ ನಮಗೆ ಒಂದು ಎಕರೆ ಸಾಲ ಕೊಟ್ಟಿದ್ದರು. ಹರೇಕಳ ಗ್ರಾಮ ನೀಪಟ್ಪಲ್ಲಿ ಯಾವಾಗ ತೊಂಬತ್ತೈದು ರೂಪಾಯಿಗೂ ಗೌರ್ಮೆಂಟ್ ಸಾಲವನ್ನು ಪಚ್ಚೀಸ್ ಹಾಂ ತೊಂಬತ್ತೈದು ರೂಪಾಯಿ ಸಿನ್ಸು ಸಾಲ ಒಂದು ಎಕರೆ ಕೊಟ್ಟಿದ್ದರು ಆಗ. ಹ್ಞೂ ಹ್ಞೂ ಶಾಲೆಗೆ ಹೋಗಲು ಬಡತನ ಇತ್ತು, ಮನೆ ಮಾರಿ ಏನಿಲ್ಲ. ಅಂತೊಂದು ಸೆಟ್ನವರ ಭೂಮಿಯಲ್ಲಿ ಹುಟ್ಟಿದವನು, ತಾಯಿ ಭತ್ತ ಹೋಗಬೇಕಿತ್ತು. ನಾನು ಮಕ್ಕಳು ಸಿಕ್ಕ ತಂದೆ ದೋಣಿ ಹೋಗಬೇಕಲ್ಲ ಇದೆ. ನಾವು ಆರು ಮಂದಿ, ಆರು ಮಂದಿಯಲ್ಲಿ ನಾನು ಮೂರನೇ ಅವನು. ನನ್ನ ಅಕ್ಕ ಅಣ್ಣ ಇದ್ದರು, ಎಲ್ಲ ತೀರುಹೋದರು. ನಾನು ಮೂರನೇ ಅವನು. ನಮ್ಮಿಂದ ಚಿಕ್ಕ ಇದ್ದರು, ಅವರು ಕೂಡ ಶಾಲೆಗೆ ಹೋಗಿಲ್ಲ, ತಾಯಿ ಭತ್ತ ಹೋಗಬೇಕು ಆ ಕಾಲದಲ್ಲಿ ಇತ್ತು. ನಾವು ಮಾತ್ರ ಎಂದೂ ಇವತ್ತು ಮಾಧ್ಯಮರ ಮಿತ್ತ ಪ್ರಶ್ನೆ ಮಾಡ್ತೇನೆ, ನಾ ಕನಸು ಕಂಡಿಲ್ಲ ಆಗ. ಹಾಂ, ಅದನ್ನೇ ಒಳ್ಳೆಯದ ಒಳ್ಳೆ ಐಡಿಯಾ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು ಎಪ್ಪತ್ತ ಏಳರಿಂದ ನಾನು ಅಲ್ಲಿ ಆ ನ್ಯೂಪೋರ್ಟ್ ಪರಿಸರ ಬಂದೆ. ಆಗ ನಾನು ಸ್ವಲ್ಪ ಬದಲಾವಣೆಗೆ ಹದಿನಾರು ವರ್ಷ ಇತ್ತು ನನಗೆ. ನಾನು ಇನ್ನು ಇದರಲ್ಲಿ ಬಟ್ಟೆ ಬಿಟ್ಟ ಬೀಡಿ ಕಟ್ಟಿ ಜೀವನ ಮಾಡಲಿಕ್ಕೆ ಆಗುದಿಲ್ಲ. ನಾನು ಮಂಗಳೂರೊಂದು ಸೆಂಟ್ರಲ್ ಮಾರ್ಕೆಟ್ನ ಇಸಾಕಾಜಿಂದ ಇದ್ದಾರೆ, ಅವರ ಕೈಯಿಂದ ಒಂದು ಕೂರುವ ಸಾಲ ಸೆಂಟ್ರಲ್ ಮಾರ್ಕೆಟ್ ತಗೊಂಡೆ. ನನಗೆ ಒಂದು ಕೂರ ಸಾಲ ಕಿಟ್ಲೆ ಕೊಡಿ. ಆಗ ಡಜನ್ ಲೆಕ್ಕ, ನೂರು ಕೆ ಜಿ ಲೆಕ್ಕ ಅಲ್ಲ, ಡಜನ್ ಲೆಕ್ಕ ಆಗ ಇತ್ತು. ಒಂದು ಕೂಡ ಕಿಟ್ಲೆ ಹಣ್ಣು ಸಾಲ ತಗೊಂಡೆ, ಇಸಾಕಾಜಿಂದಿದ್ದರು. ಇವತ್ತು ಕೂಡ ನನ್ನ ಮನೆಗೆ ಟೆಂಪದಲ್ಲಿ ಅವರ ಕಾರಲ್ಲಿ ಕಿಟ್ಲೆ ಹಣ್ಣು ತಂದಿದ್ದರು ಮಕ್ಕಳು ಕೊಡಲಿಕ್ಕೆ. ಅದೇ ಪುಣ್ಯಾತ್ಮರು ನನಗೆ ಸಹಾಯ ಕೊಟ್ಟಿದ್ದು. ಆಗ ಒಂದು ಕೂರ ಕಿಟ್ಲೆ ಹಣ್ಣು ನೂರೈವತ್ತು ಎರಡುನೂರ ಸ್ವಲ್ಪ ಹಣ ಇಲ್ಲ, ನಾನು ಮತ್ತೆ ಮರುಪಾತು ಮಾತೇನೆ. ಆಗ ನನ್ನನ್ನು ಡಜನ್ ಕಿರೆ. ಆಗ ನನ್ನಲ್ಲಿ ಆದ್ಯಮ ಹೇಳಿದರು, ಮಂಗಳೂರು ಬಸ್ ನಿಲ್ದಾಣ, ಬಸ್ ಸ್ಟ್ಯಾಂಡ್ ಹಂಪನಗಟ್ಟೆ ಇತ್ತು, ಕೆ ಎಸ್ ಎಸ್ ಎಲ್ಲ ಬಸ್ ನಿಲ್ದಾಣ ಹಂಪನಗಟ್ಟೆಯಲ್ಲಿ ಪೂಜೆ ಮೆಜೆಸ್ಟಿಕ್ ಎಲ್ಲ ಅಲ್ಲಿ ಬಸ್ ಇತ್ತು. ಇಂಪೀರಿಯಲ್ ಹೋಟೆಲಲ್ಲಿ ಬಾಟದಲ್ಲಿ ಅಲ್ಲೇ ಇತ್ತು. ನಾನು ತಲೆಯಲ್ಲಿ ಹೊತ್ತಿಕೊಂಡು ಓಡುವಾಗ ನನ್ನ ಬೈಯಲ್ಲಿ ಅವರು ಇಂಗ್ಲೀಷಿನವರು ಬರುವಾಗ ನನ್ನ ಹತ್ರ ಎಷ್ಟೋ ಜನ ಕೇಳಿ ಅವರು, ನಿಮ್ಮ ವಾರಂಜಿ ಕಿರೆ ಎಷ್ಟು ವಾಮಸ್ ಅಂತ ಕೇಳುವ ನನ್ನ ಎಲ್ಲಿ ಅತ್ಯಾಸದಲ್ಲಿ ಬಂತು. ಪಂಜಿಗೋ ಲೆವೆನ್ ಸೆಟ್ ಬಸ್ ಇತ್ತು. ಆಗ ನನ್ನ ಬಾಯಲ್ಲಿ ಬಂದದ್ದೇ ವಾಮಚ್ ಅಂತ ಕೇಳುವಾಗ ನಾನು ಭಾಳ ಮುಜುಗರ ಆದೆ. ಸಂದರ್ಭದಲ್ಲಿ ನನಗೆ ಹೇಳಿಕೆ ಆಗಿಲ್ಲ. ಆ ಸಂದರ್ಭದಲ್ಲಿ ಭಾಳ ಸಂದೋ ಮುಜುಗರ ಆದ. ಅಕ್ಕಪಕ್ಕದ ಇದ್ದವರು ನನ್ನ ವಾರ್ಜಿ ಕಿರೆ ಎಷ್ಟುಂಟು ಅನ್ನುವಂಥ ಕನಸು ಕಂಡು, ಆದರೆ ನನ್ನ ಒಂದು ಆಗಲೇ ಕನಸು ಕಂಡೆ, ಆಗಿಲ್ಲ. ನನ್ನ ಜೀವನ ನಾನು ಭಾಳ ಮುಜುಗರ ಐತೆ. ನನ್ನ ಊರಿನಲ್ಲಿ ನನ್ನ ಮಕ್ಕಳು, ಆದರೆ ನನ್ನ ಅಕ್ಕಪಕ್ಕದ ಇದ್ದರೆ ಒಂದು ಸರ್ಕಾರಿ ಶಾಲೆ ಅಲ್ಲಿ ಸ್ಥಾಪನೆ ಮಾಡುವ ಒಂದು ಕನಸು ಕಂಡೆ, ಅದು ಆಗಿಲ್ಲ. ಅದು ಮುಂದೆ ಹೋಯ್ತು. ಮಗ ಅದು ಎಪ್ಪತ್ತ ತೊಂಬತ್ತ ಐದು ಮೂರಲ್ಲಿ ಮದುವೆ ಆಯಿತು, ಮೂರು ಮಕ್ಕಳಾಯಿತು. ತೊಂಬತ್ತೈದು ಸಕ ಮಾಡಿದ್ರೆ ನಾನು ಭಾಳ ಸ ಕಷ್ಟ ಕಂಡೆ. ಯಾಕೆಂದರೆ ತೊಂಬತ್ತೈದು ಸಕ ಮಾಡಲಿ. ಆಗ ನನಗೆ ಒಂದು ಸಹಾಯ ಮಾಡಿದರು. ನನ್ನ ಒಂದು ಮಗು ಇದೆ, ನನ್ನ ಹೆಂಡತಿ ಸ್ವಲ್ಪ ಆರೋಗ್ಯ ಇಲ್ಲದ ಹೆಂಡ್ಲಕ್ಕಲ್ಲಿ ಕೇಶವ ಭಟ್ರು ಇದ್ದರು. ನನ್ನ ಮಗ ಭಾಳ ಕಷ್ಟದಲ್ಲಿ ಇರುವಾಗ ನನಗೊಂದು ಸಹಾಯ ಮಾಡಿದರು. ಹೆಂಡತಿ ಹುಷಾರು, ಮ ಕಾರಲ್ಲಿ ಒಂದು ಡಿಲಿವರ್ ಆದ ಮಗು ಇತ್ತು ತಲೆಆಟದಲ್ಲಿ. ಆಗ ನನಗೆ ಭಾಳ ಸಹಾಯ ಮಾಡಿದರು. ಒಂದು ನನ್ನ ಹೆಂಡತಿನ ಹೆಂಡ್ಲಗಳು ಎಡ್ಮೆಂಟ್ ಮಾಡುವಾಗ ಒಂದು ಕೇಶವ ಭಟ್ರು ಇದ್ದರು ಪುತ್ತೂರಿನವರು, ನನಗೆ ಭಾಳ ಸಹಾಯ ಮಾಡಿದರು ಅವರು. ಯಾಕೆ ನನ್ನೊಂದು ಪರಿಸ್ಥಿತಿ ನೋಡಿ ಕಿಟ್ಲೆ ಹಣ್ಣು ವ್ಯಾಪಾರ ಮಾಡುವ ನನ್ನ ಹೆಂಡತಿ ಹುಷಾರಿಲ್ಲ, ಬಿ ಪಿ ಜಾಸ್ತಿ ಆಯಿತು, ಕೆ ಎಮ್ ಸಿ ಎಲ್ ಆಗ ಇರಲಿಲ್ಲ. ಚಂದ್ರಮಲ್ಕಲ್ಗೆ ಒಂದು ಒಂದು ಸಾವಿರ ಇನ್ನೂರು ರೂಪಾಯಿ ಅದು ಕೂಡ ಅವ್ರು ಪಿರಿ ಮಾದಿರಿ. I G Bhat ಸರ್ಜನ್ ಡಾಕ್ಟರ್ ಕೇಶವ ಭಟ್ರು ನನಗೆ ಪುತ್ತೂರಿನವರು, ಈಗ ಎಲ್ಲಿದ್ದಾರೆ ಅದು ಗೊತ್ತಿಲ್ಲ. ಇಪ್ಪತ್ತೈದು ವರ್ಷ ಅವರೊಂದು ಮಾಡಿ ಉಪಕಾರ ನಾನು ಇವತ್ತು ಕೂಡ ಮರಳಿಗೆ ಟಿ ನೈನ್ ಮುಂದೆ ಇದ್ದೇನೆ ನಾನು, ಇವತ್ತು ಕೂಡ ಅವರನ್ನು ನಂಬಿದೆ. ಯಾಕೆಂದರೆ ಇಪ್ಪತ್ತೈದು ವರ್ಷ ಮುಂದಿನ ಕಥೆ ಇದು. ಆಗ ಅವರು ಹೇಳಿದರು, ನಿನ್ನ ಹೆಂಡತಿ ಈ ಪರಿಸ್ಥಿತಿ ಎತ್ತುಕೊಂಡು ಹೋಗೋ ಪರಿಸ್ಥಿತಿ ಅಲ್ಲ, ಅವರು ನಡ್ಕೊಂಡು ಹೋಗೋ ಮಾಡಿಕೊಟ್ಟರು ಮೂರು ತಿಂಗಳಲ್ಲಿ. ಆಗ ನಡ್ಕೊಂಡು ಹೋಗೋ ಡಿಸ್ಚಾರ್ಜ್ ಮಾಡುವಾಗ ನಾನು ಅವ್ರ ಕೈ ಮುಗಿದು, ನಾನೇನು ಕೊಡಲಿಲ್ಲಲ್ಲ ನಿಮಗೆ, ನನ್ನ ಹೆಂಡತಿನ ಇಷ್ಟು ಸಹಾಯ ಮಾಡಿದಿಲ್ಲ, ನೀವು ಒಂದು ಕೆಲಸ ಮಾಡು, ನನಗೇನು ಕೊಡ್ದಲ್ಲ, ನಿಮ್ಮನ್ನು ನಿನ್ನನ್ನು ದೇವರು ಒಳ್ಳೆ ಮಾಡ್ತಾನೆ, ಒಳ್ಳೊಳ್ಳೆ ಕೆಲಸ ಮಾಡಿ ನನಗೆ ಹೊರ ಕೊಟ್ಟು ಬಿಟ್ಟರು. ಆ ಕೆಲಸ ಭಟ್ರು ಎಲ್ಲಿದ್ದಾನೆ ನಾನು ಹುಡ್ಕೊಂಡು ಮಾಡಲಿಕ್ಕೆ ಇಪ್ಪತ್ತೈದು ಮುಂದಿನ ಕತೆ ಕೆಲಸ ಅದು ಬಿಡಿ. ಆರೋಗ್ಯ ಬಂತು, ನಾನು ನನ್ನ ಮಕ್ಕಳು ನನ್ನ ಜೀವನ ಆಗ್ತಾಯಿದ್ದು. ನನಗೆ ಮತ್ತೆ ನೆನಪಾಯ್ತು, ನೀವು ಒಳ್ಳೆ ಕೆಲಸ ಮಾಡುವ ಬಸ್ ಹೊರ ಕೊಟ್ಟರು ಯಾರು ಕೆಲಸ ಭಟ್ರು. ನಾನು ಏನು ಮತ್ತೆ ಹರೇಕಳ ನೀಪ ಅದೇ ಕಸಬು ಹೋಗುತ್ತೇನೆ, ನನ್ನ ಮಕ್ಕಳು ನನ್ನ ಹೆಂಡತಿ ಎಲ್ಲ ಜೀವನದಾಗಿ ನಾನು ಹರೇಕಳ ನೀಪಟ್ಪಲ್ಲಿ ರೌಲತುಲ್ ಮದ್ರಸ ತೊಂಬತ್ತ ನಾಲ್ಕರಿಂದ ಎರಡು ಸಾವಿರ ಇಸ್ವಿವರೆಗೆ ಒಂದು ತಾಹಾ ಜುಮಾ ಮಸೀದಿ ಹರೇಕಳ ಇವತ್ತು ಕೂಡ ನೋ ಟಿ ವಿನವನ್ನೆಲ್ಲ ನೋಡಿ ತಾಹಾ ಜುಮಾ ಮಸೀದಿ ಕೋಸಿ ಅಧಿಕಾರಿಯಾಗಿ ಒಂದು ಕೆಲಸ ನಿರ್ವಹಿಸಿ ಮಾಡ್ತೀನಿ. ಎರಡು ಸಾವಿರ ಇಸ್ವಿಯಲ್ಲಿ ನನಗೆ ಮತ್ತೆ ಇತ್ತು, ನಾನು ಮದ್ರಸದಲ್ಲಿ ಮಸೀದಿಯಲ್ಲಿ ಇದು ಕೆಲಸ ಮಾಡಿ ಚಟುವಟಿಕೆ ಮಾಡಿದಲ್ಲ, ಕೈ ಹಲವಾರು ದಾನಿಗಳು ಕೊಟ್ಟರು.
ಅಲ್ಲ, ಆ ಮದ್ರಸದಲ್ಲಿ ಮೊದಲ ಶಾಲೆ ಸ್ಟಾರ್ಟ್ ಮಾಡಿದ್ರಿ.
ಹೌದು, ಇಪ್ಪತ್ತೆಂಟು ಮಕ್ಕಳು ಮರು ಇ ಟಿ ಫರೀದ, ಈಗಿನ ಶಾಸಕರು ಸಂದೆ ಇ ಟಿ ಫರೀದ್ ಅವರು ಇಪ್ಪತ್ತೆಂಟು ಮಕ್ಕಳು ಜೂನ್ ಹದಿನೇಳು ತಾರೀಕು ಶನಿವಾರ ಕೆ ಹನುಮಂತಪ್ಪ ಬಿ ಒ ಒಂದು ಡೆಪ್ಯುಟೇಷನ್ ಸೇರಿಸಿ ಮಂಜರನಿಂದ ಕೆ ಎಲ್ ಆರ್ ಈಗ ಕೂಡ ಕೇಳಿ ಕಿಲಾರ್ ಟೀಚರನ್ನು ಕೆ ಆನಂದ ಅವರು ನನಗೆ ಡೆಪ್ಯುಟೇಷನ್ ಕೊಟ್ಟರು. ಈಗ ಆನಂದ ಕೆ ಆನಂದ ಅವರು ಇವತ್ತು ಕೂಡ ಭಾಳ ಒಳ್ಳೆಯ ಉದ್ಯಮಿ ಇದ್ದಾರೆ, ರಿಟೈರ್ಡ್ ಆಗಿದ್ದಾರೆ ಕೆ ಆನಂದ ಅವರು. ಈಗ ಬೆಂಗಳೂರು ಹೋಗಿ ಡೆಪ್ಯುಟೇಷನ್ ಕೊಟ್ಟು ಕಿಲಾರ ಟೀಚರು. ನಂತರ ಎಮ್ ಎಲ್ ಎ ನನಗೆ ಇಪ್ಪತ್ತೆಂಟು ಮಕ್ಕಳನ್ನು ಮಾಡುವಾಗ ನನಗೆ ಭಾಳ ಸಹಾಯ ಮಾಡಿದರು. ಒಂದು ಗಂಟೆ ಕೂತುಕೊಂಡು ಇ ಟಿ ಫರೀದವರು ನನ್ನ ಸಹ ಅದೇ ಮದ್ರಸಲ್ಲಿ ಬೀಸಿ ಚುಕಾನು ಮಠ ಮಾಡಿ ಊಟ ಮಾಡಿ ಹೋದ ನೆನಪು ಇವತ್ತು ಕೂಡ ಬರ್ತದೆ. ಎರಡು ಸಾವಿರ ಇಸ್ವಿ ಜೂನ್ ಹದಿನೈದಕ್ಕೆ ಶನಿವಾರ ಹನ್ನೊಂದು ಗಂಟೆ ಕೇತನ ಸಂಸ್ಕಾರಿ ಹನುಮಂತಪ್ಪ ಅವ್ರು ತೀರೋದರು. ಬಿ ಒ ಆಗಿನ ಅದರ ನಂತರ ಸಿಕ್ಕಿದವರು ಬಿ ಒ ಕಿಲಾರ್ ಟೀಚರ್ ಡೆಪ್ಯುಟೇಷನ್. ಎರಡು ಸಾವಿರ ಒಂದರಲ್ಲಿ ಒಂದು ಶಿಸ್ಸಲ್ಲಿಗೆ ಬೇರಂತ ಒಂಬತ್ತು ಜನರಲ್ಲಿ ನಾನು ಒಬ್ಬ ಸಾಮಾನ್ಯ ಮನುಷ್ಯ ಬಡತನದಿಂದ ಅರೆಕಲ್.
ಅದರ ನಂತರ ಯಾವಾಗ ನೀವು ಶಾಲೆ ಸ್ಟಾರ್ಟ್ ಮಾಡಿದ್ರಿ?
ಆ ನಂತರ ಅದೇ ಇಪ್ಪತ್ತೆಂಟು ಸ್ಥಾಪನೆ ಮಾಡಿದರು. ಒಂದರಿಂದ ಒಂದನೇ ತರಗತಿ ಎಲ್ಲ ಆ ಅದೇ ಇಪ್ಪತ್ತೆಂಟು ಜೂನ್ ಹದಿನೈದು ತಾರೀಕಿಗೆ ಎಲ್ಲ ಧರ್ಮದ ಮಕ್ಕಳು, ನನ್ನ ಮಗಳು ಕೂಡ ಇತ್ತು ಆ ಸಂದರ್ಭದಲ್ಲಿ.
ಒಂದೇ
ನನ್ನ ಮಗಳು ಇದ್ದಾನ ಒಂದು ಸುತ್ತಲಿಗೆ ಚೇಂಜ್ ಆಯಿತು. ಸರ್ಕಾರ ಯಾರು ಮಕ್ಕಳು ಎತ್ತವರಿದ್ದರೆ ಅವರು ಎಸ್ ಎಮ್ ಸಿ ಆಗಬೇಕು ಅಂತ ಸುತ್ತಲಿಗೆ ಬಂತು. ಆಗ ಪರಿ ಇ ಟಿ ಫರೀದವರು ಒಂದು ಕಿಲಾರ್ ಟೀಚರ ಮುಖಾಂತರ ಅವರನ್ನೆಲ್ಲ ಸರ್ವ್ ಮಾಡಿ ಒಂಬತ್ತು ಜನರ ನನ್ನನ್ನು ಕೂಡ ಇ ಟಿ ಫರೀದವರು ಒಂದು ಅಧ್ಯಕ್ಷರ ಮಾಡೋ ಅವಕಾಶ ಕೊಟ್ಟಿದ್ರು. ಆಗ ಕಣ್ಣೀರು ತೆಗ್ತ ನನ್ನ ಸನ್ಮಾನ್ಯ ಶಾಸಕರೇ, ನನ್ನನ್ನು ಎಸ್ ಎಮ್ ಸಿ ಅಧ್ಯಕ್ಷರು ಮಾಡೋದು ನಾನು ಏನು ಮಾಡೋದು ಅಂತ ಒಂದು ಕಣ್ಣೀರು ಐತೆ. ಆಗ ಹಾಂ ಹ್ಞೂ ಹ್ಞೂ
ಅಲ್ಲ, ಈಗ ಮೊದಲ ಶಾಲೆ ಒಂದನೇತೆಯಿಂದ ಎಷ್ಟನೇ ಕ್ಲಾಸ್ ತನಕ ಇತ್ತದು?
ಅಲ್ಲಿ ಒಂದನೇ ನಮ್ಮ ಮಾಲಿಮಿ ಮದ್ರಸದಲ್ಲಿ ಸ್ಥಾಪನೆ ಮಾಡಿದರು. ಒಂದು ಇದೇ ಸಣ್ಣ ಕಟ್ಟಡದಲ್ಲಿ ಕ್ಲಾಸ್ ಇರಲಿಲ್ಲ, ಒಂದನೇ ಕ್ಲಾಸೇ ಇಪ್ಪತ್ತೆಂಟು ಮಕ್ಕಳ. ಎರಡು ಸಾವಿರ ಒಂದಲ್ಲಿ ಒಂದು ಜಾಸ್ತಿ ಆಯಿತು, ಐವತ್ತಾರು ಆಯಿತು. ಆಗ S D M C school ಬ ಒಂದು ಅಧ್ಯಕ್ಷರಾಗಬೇಕು ಅಂತ ನಿರ್ಣಯ ಬಂತು. ಎತ್ತವರು ಹೌದು, ಮದ್ರಸದಲ್ಲಿ ನಮ್ಮ ಮ ಜಾಗೆ ನಮ್ಮ ಮದ್ರಸದಲ್ಲಿ ಇ ಟಿ ಫರೀದವರು ನಮ್ಮ ಸ್ಥಾಪನೆ ಸರ್ಕಾರ ನಿರ್ಣಯ ಮಾಡಿದರು.
ಒಂದು ಚಿಕ್ಕ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದು ಮತ್ತೆ ಜಾಗ ಯಾರು ಕೊಟ್ಟದ್ದು? ಹ್ಮ್.
ಸರ್ಕಾರಿ ಶಾಲೆ ಸ್ಟಾರ್ಟ್ ಮಾಡಿ ಬೆಂಚ್ ಟಾಸ್ಕ್ ಬಾಡಿಗೆ ಬಾಡಿ ಎಮ್ ಎಲ್ ಎ ಶಿಫಾರಸು ಮಾಡಿ.
ಚಿಕ್ಕದೊಂದು ಶಾಲೆ ಸ್ಟಾರ್ಟ್ ಮಾಡಿದ್ರಿ.
ಹೌದು ಹೌದು.
ಅವಾಗ ಎಷ್ಟನೇ ಕ್ಲಾಸ್ ತನಕ? ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ ತನಕ ಇತ್ತಾ?
ಇಲ್ಲ, ಆಗ ಒಂದನೇ ಕ್ಲಾಸು ಒಂದನೇ, ಮತ್ತು ಎರಡನೇ ಕ್ಲಾಸ್ ಆಡುವಾಗ ಒಂದು ಸುಸರಿಗೆ ಬಂತು, ಎರಡು ಸಾವಿರ ಒಂದರಲ್ಲಿ ಬಂತು.
ಓ, ಖಾಲಿ ಒಂದು ಶಾಲೆ.
S D M C school development committee ಒಂದು ಆಗಬೇಕು ಅಂತ ನಿರ್ಣಯ ಬಂತು. ಸರ್ವ ಶಿಕ್ಷಣ ಅಭಿಯಾನ ಬರಲಿಲ್ಲ. ಆಗ ಫರೀದವರು ಖಾದರ್ ಸಾದರ್ ಸಂದೆ ಇ ಟಿ ಫರೀದ್ ಅವರು ನನ್ನನ್ನು ಎಸ್ ಡಿ ಎಮ್ ಸಿ ಮಾಡಿಬಿಟ್ಟಿದ್ದು. ಆಗ ನನಗೆ ಭಾಳ ಕಣ್ಣನೀರ್ದೈತೆ, ಹಾಜಬ್ಬನ್ನು ಎಸ್ ಡಿ ಎಮ್ ಸಿ ಮಾಡಿದು ಏನು ಮಾಡಿದವರು ಅಂತ ಒಂದು ಸಲ ಶಿಫಾರಸು ಮಾಡಿದ್ರು. ಶಿಫಾರಸು ಲೆಟ್ರ್ ಕೂಡ ಕೊಟ್ಟಿಬಿಟ್ಟು, ಏನಾದರೂ ಜಾಗ ಇದ್ದರೆ ಹುಡುಕು, ಇವನಿಗೆ ಒಂದು ಬಿಲ್ಡಿಂಗ್ ಮಾಡಿ ಕೊಡೋ ಒಂದು ಅವಕಾಶ ಮಾಡಿ ಬಿ ಒಗೆ ಲೆಟ್ರ್ ಕೊಟ್ಟು. ಆಗ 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 ನನಗೆ ಬಂದ ನನಗೆ ಬಂದ ಪ್ರಕಾರ ನಾನು ಸೀದಾ ಬಿ ಒ ಬಿಲ್ಡಿಂಗ್ ಸ್ಯಾಂಕ್ಷನ್, ಅದೇ ವರ್ಷ ಬಿಲ್ಡಿಂಗ್ ಸ್ಯಾಂಕ್ಷನ್ ಆಯಿತು.
ಏಯ್.
ನನಗೆ ನನಗೆ ಒಂದು ಶಿಫಾರಸು ಲೆಟ್ರ್ ಕೂಡ ಎಮ್ ಎಲ್ ಎ ಕೊಟ್ಟರು. ನೀನು ಎಲ್ಲಿ ಖಾಲಿ ಜಾಗ ಉಂಟು ಹುಡುಕು, ತಹಸೀಲ್ದಾರ್ ಶಿಫಾರಸು ಲೆಟ್ರ್ ಕೂಡ ಕೊಟ್ಟಿದ್ದರು. ಇ ಟಿ ಫರೀದು ಖಾದರ್ನವರ ತಂದೆ ಮರ್ಹೂಮ್, ಇವತ್ತು ಕೂಡ ನೆನಪಾಗ್ತದೆ, ಅದಕ್ಕೆ ನಾನು ನೆನಪಾಗ್ತದೆ. ಆ ನಂತರ ನಾನು ಹೋದದ್ದು ಜಮೀನಿಗೆ, ಸರ್ಕಾರಿ ಭೂಮಿ ಯಾರು ಕೂಡ ಬ ಯಾರು ಸ್ವಾಧೀನ ಇದ್ದ ಜಾಗ ಒಂದು ಖಾಸಗಿ ಸಾಲ ಸ್ಥಳ ಇತ್ತು, ನಲ್ವತ್ತು ಸೆನ್ಸ್. ಇವತ್ತು ಕೂಡ ಆ ಸ್ಥಳನ ನೋಡಿ ಪರಿಶೀಲನೆ ಮಾಡಿ ನಲ್ವತ್ತು ಸೆನ್ಸ್ ಒಂದು ಗುಡ್ಡೆಯ ಮೇಲೆ ಸರ್ಕಾರಿ ಜಮೀನು ಇದ್ ಬೇರೆಯವ್ರ ಸ್ವಾಧೀನನು ನಲ್ವತ್ತು ಸೆನ್ಸ್ ಸ್ಥಳಕ್ಕೆ ಐವತ್ತು ಸಾವಿರ ಅಗ್ರಿಮೆಂಟ್ ಮಾಡಿ. ಐವತ್ತು ಸಾವಿರದಲ್ಲಿ ನನ್ನ ಕೈಯಲ್ಲಿ ಒಂದು ರೂಪಾಯಿ ಇಲ್ಲ. ಹೋದದ್ದು ನಾನು ಯಾರ ಹತ್ರ? ಸೈದಾನಿ ಬೀಬಿ ದರ್ಗಾ ಕಮಿಟಿ ಶಾಪಿ ಶಮನಾಡ ಹತ್ರ. ಆಗಿನ ಎರಡು ಹತ್ತು ಸಲ ಹುಡ್ಕೊಂಡು ಮಾಡಿ ನನಗೆ ಕೊಟ್ಟ ಮರ್ಯಾದೆ ಅವರು ಐದು ಸಾವಿರ, ಈಗ ಐವತ್ತು ಸಾವಿರ ಅದರ ಬೆಲೆ. ಮತ್ತೆ ಅದನ್ನು ಅಡ್ವಾನ್ಸ್ ಕೊಟ್ಟು ಹೋಗುವಾಗ ನಾನು ದೊಡ್ಡ ಮಂಗಳೂರಲ್ಲಿ ದೊಡ್ಡ ಉದ್ಯಮಿ ಇದ್ದರು.